ಬಟ್ ಇವಾಗ ತಗೊಂಡಿರೋ ಟೀಮ್ ಬ್ಯಾಲೆನ್ಸ್ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
R C B team selection worst management ಇದೆ. ಈಗ ಬಂದಾಗ ರಾಹುಲ್ ದ್ರಾವಿಡ್ ವರ್ಲ್ಡ್ ಕಪ್ ಗೆಲ್ಸಿದ್ದಾರೆ, ಇನ್ನು RCB ಕಪ್ ಗೆಲ್ಸಲ್ವಾ?
ಕರ್ನಾಟಕದಲ್ಲಿ ಬೇಜಾನ್ ಪ್ಲೇಯರ್ಗಳಿದ್ದಾರೆ, ಅವ್ರನ್ನ ಆಡಿಸ್ಕೊಂಡ್ರೆ ಇನ್ನ ಮುಂದಿನ ದಿನಗಳು ತುಂಬಾ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ.
ಲಿವಿಂಗ್ ಸ್ಟೋನ್ ತಗೊಂಡಿದ್ದು ಒಳ್ಳೆ ಪ್ಲೇಯರ್. ಏನ್ ಬೈಬೇಕಪ್ಪ ಅವನಿಗೆ, RCB ಅವನಿಗೆ.
ಆಕ್ಚುಲಿ ತಗೊಂಡಿರೋ ಟೀಮ್ ಬ್ಯಾಲೆನ್ಸ್ ಆಗಿಲ್ಲ ಇವಾಗ. ಕೆ ಎಲ್ ರಾಹುಲ್ ತಗೋಬೇಕಾಗಿತ್ತು, ತುಂಬಾ ಆಸೆ ಇತ್ತು. ಈವನ್ because ಅವ್ರು ಕರ್ನಾಟಕ ಅವರು, ಹಂಗಾಗಿ ನಮಗೂ ತುಂಬಾ ಆಸೆ ಇತ್ತು. ಕೆ ಎಲ್ ರಾಹುಲ್ಗೆ ಆಕ್ಚುಲಿ ಅವ್ರು ಅವ್ರು ಇದ್ದಿದ್ದ ಅಮೌಂಟು, ಬಿಡ್ಡಿಂಗ್ ಅಮೌಂಟು ಕಮ್ಮಿನೇ ಇತ್ತು, ತಗೋಬೋದಾಗಿತ್ತು ಕೆ ಎಲ್ ರಾಹುಲ್ನ. ಬಟ್ ಅದನ್ನು ಮಿಸ್ ಮಾಡ್ಕೊಂಡ್ರು. ಕರ್ನಾಟಕ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು, ಅದು ನಮ್ಮ ಒಪಿನಿಯನ್. ಬಟ್ ಇವಾಗ ತಗೊಂಡಿರೋ ಟೀಮ್ ಬ್ಯಾಲೆನ್ಸ್ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಸರ್, ನಿಮ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಯಾರು ಕ್ಯಾಪ್ಟನ್ ಆಗ್ಬೋದು ನಿಮ್ ಪ್ರಕಾರ RCB?
RCBಗೆ ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಆಸೆ ಇತ್ತು.
ಆಸೆ ಇತ್ತು, ಆಗುತ್ತೆ ಅನ್ಕೊಂಡಿದ್ದೆ, ಬಟ್ ಆಗ್ಲಿಲ್ಲ. ಬಟ್ ಮಿಸ್ ಮಾಡ್ಕೊ ಕರ್ನಾಟಕ ಅವ್ರು ತುಂಬಾ ಮಿಸ್ ಮಾಡ್ಕೊಂತಾ ಇದಾರೆ ಈ ವಿಚಾರದಲ್ಲಿ.
ಓಕೆ ಸರ್. ಸರ್, ನಿಮ್ ಪ್ರಕಾರ ನಿನ್ನೆ IPL ಬಿಡ್ಡಲ್ಲಿ ಯಾವ ಟೀಮ್ ತುಂಬಾ ಚೆನ್ನಾಗಿ ತಗೊಂಡ್ರು, ಪರ್ಚೇಸ್ ಮಾಡಿದ್ರು ಅನ್ನೋ ನಿಮ್ಮ ಒಪಿನಿಯನ್ ಇದೆ ಸರ್?
ಡೆಲ್ಲಿ ಅವ್ರು ಚೆನ್ನಾಗಿ ತಗೊಂಡ್ರು ಅನ್ಸುತ್ತೆ.
ಡೆಲ್ಲಿ ಅವರು.
ಡೆಲ್ಲಿ ಅವ್ರು ತಗೊಂಡ್ರು ಅನ್ಸುತ್ತೆ ನನ್ನ ಪ್ರಕಾರ.
R C B team selection worst management ಇದೆ. ಏನಕ್ಕೆ ಅಂದ್ರೆ ಕರ್ನಾಟಕದವ್ರಿಗೆ ಆದ್ಯತೆ ಕೊಡ್ತಾ ಇಲ್ಲ. First of all the thing ಅಂತ ಬಂದಾಗ ಆ, ಅನಿಲ್ ಕುಂಬ್ಳೆ ಸರ್ ಒಂದು ಇಂಟರ್ವ್ಯೂ ಹೇಳಿದ್ದಾರೆ, ನೀವು ಅಬ್ಸರ್ವ್ ಮಾಡಿದೀರಾ ಇಲ್ಲ ಗೊತ್ತಿಲ್ಲ, RCB ನೀವು ಎಂತಕ್ಕೆ ಬರ್ತಾ ಇಲ್ಲ ಅಂದ್ರೆ ಕರ್ದೇ ಇಲ್ಲ ಅಂತ ಹೇಳ್ತಾರೆ. ಮೀನ್ಸ್ the own team ಅಂತ ಬಂದಾಗ first born and brought up, give the preferences to the first teams, first thing. Second thing, ಅದಲ್ದಲೆ ಈಗ ಬಂದಾಗ ರಾಹುಲ್ ದ್ರಾವಿಡ್ ವರ್ಲ್ಡ್ ಕಪ್ ಗೆಲ್ಸಿದ್ದಾರೆ, ಇನ್ನು RCB ಕಪ್ ಗೆಲ್ಸಲ್ವಾ? ಜಸ್ಟ್ ಎ ಮೀನಿಂಗ್ ಅಂತ ಬಂದಾಗ ಈಗ ಇವರಿಬ್ರನ್ನೇ ಕೋಚ್ ಆಗಿ ತಗೊಂಡ್ರೆ, ಈಗ ರಾಜಸ್ಥಾನ್ ರಾಯಲ್ಸ್ಗೆ ಅವ್ರು ಹೆಲ್ಪ್ ಮಾಡ್ತಾ ಇದಾರೆ, ಸಪೋರ್ಟ್ ಮಾಡ್ತಾ ಇದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಮ್ಮವರು ಅಂತ ಬಂದಾಗ ಈಗ ಟೀಮ್ ಸೆಲೆಕ್ಷನ್ ನೀವು ಅಬ್ಸರ್ವ್ ಮಾಡಿದೀರಾ, ಕರ್ನಾಟಕ ಪ್ಲೇಯರ್ಸ್ಗೆ ಎಲ್ಲಿದೆ ಆದ್ಯತೆ? ಆ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಅಂದ್ರೆ ಹೈಯೆಸ್ಟ್ ಫ್ಯಾನ್ ಫಾಲೋ ಇರೋದೇ ನಮ್ದು. ಸೊ ಅವ್ರುಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಅಂತ ಬಂದಾಗ ಮಾಡಿ ಅಂತ ಹೇಳ್ಕೊಂತ ಹೋಗ್ತಾ ಇರೋದು. ಟೀಮ್ ಸೆಲೆಕ್ಷನ್ ನಾವು ಕರ್ನಾಟಕದವ್ರಿಗೆ ಪ್ರಾಮಿನೆನ್ಸ್ ಕೊಡಿ ಅಂತ ಹೇಳ್ತಾ ಇರೋದು ಸರ್.
ಸರ್, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ RCBಗೆ ಯಾರು ಕ್ಯಾಪ್ಟನ್ ಆಗ್ಬೋದು ಸರ್, ನಿಮ್ಮ ಅಭಿಪ್ರಾಯ?
ಸರ್, ಕರ್ನಾಟಕದವ್ರನ್ನ ಮಾಡ್ಲಿ ಸರ್, ಎಷ್ಟೇ ಗೆಲ್ಲಿ ಸೋಲ್ಲಿ ಪರವಾಗಿಲ್ಲ. ನೀವು ನಾವ್ ಹೆಂಗಿರು RCB ಬಿಟ್ಕೊಡಲ್ವಾ ಟೆನಿಕಾಸ್ಟ್ ಲಾಸ್ಟ್ ಟೈಮ್ ವರ್ಗುನು. ಸೊ ಚಾನ್ಸಸ್ ಬಂದಾಗ ಫಸ್ಟ್ ಕರ್ನಾಟಕದವ್ರು ಯಾರು ಕ್ಯಾಪ್ಟನ್ ಆಗ್ಲಿ, ನಮ್ಗೇನಿಲ್ಲ. ಬಟ್ ನಮ್ಗೆ ಕಪ್ ಗೆಲ್ಸ್ಕೊಡಿ ಅನ್ನೋದೇ ಅಷ್ಟೇ ಕೇಳ್ತಾ ಇರೋದು. ಬಟ್ ಅದು ಇನ್ನ ನೋಡೋಣ, ಟ್ವೆಂಟಿ ಟ್ವೆಂಟಿ ಫೈವ್ ಇಲ್ಲ ಟ್ವೆಂಟಿ ತರ್ಟಿಗೆ ಆಗುತ್ತಾ ನೋಡೋಣ ಸರ್.
ಸರ್, ಈ ವರ್ಷ ತಗೊಂಡಿರೋದ್ರಲ್ಲಿ ಬೌಲಿಂಗು ಅಥವಾ ಬ್ಯಾಟಿಂಗು ಎರಡೂನು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿದೆ ಅಂತ ತುಂಬಾ ಜನ ಮಾತಾಡ್ತಿದ್ದಾರೆ.
ಹಾ. ಹಾ.
ನಿಮ್ಮ
ಸರ್, ಬೌಲಿಂಗ್ ಕೋಚ್ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ, ನಿಮ್ಗೆ ಗೊತ್ತಿದೆ ಅನ್ಸುತ್ತೆ. ಲೈವ್ ಅಲ್ಲಿ ಅಂತ ಬಂದಾಗ ಒಬ್ಬನು ವಿಕೆಟ್, ಅವ್ರು ಒಂದು ಕೆರಿಯರ್ ಅಲ್ಲೇ ವಿಕೆಟ್ ತಗೊಂಡಿಲ್ಲ. ಅದನ್ನ ಅವರು ಪಾಸಿಟಿವ್ ಆಗಿ ತಗೊಂಡು ನೆಗೆಟಿವ್ ಆಗಿ ಕನ್ವರ್ಟ್ ಮಾಡ್ತಾರ bowling coach. It depends on completely on bowling coach sir. But ಆ ಸ್ಟ್ರಾಂಗ್ ಅಂತ ಬಂದಾಗ ಬೌಲಿಂಗ್ ಅಲ್ಲಿ ತುಂಬಾ ವೀಕ್ ಇದೆ ಅಂತ ಅನ್ಸ್ತಾ ಇದೆ. ಬಟ್ ನೋಡ್ಬೇಕು, ವಿನ್ ವಿನ್ ಮ್ಯಾಟರ್ಸ್ ಅಂತ ಬಂದಾಗ ಹೇಗಾದ್ರು ಕನ್ವರ್ಟ್ ಆಗ್ಬೋದು positivity towards negativity sir.
Sir, ಈ ನಿನ್ನೆ ನಡೆದಿದ್ದ ಆಡಿಷನ್ ಯಾವ ಟೀಮ್ ತುಂಬಾ ಚೆನ್ನಾಗಿ ಬಿಡ್ ಮಾಡಿ?
ಸರ್, ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ ಸರ್. ಆಮೇಲೆ ಇನ್ನೊಂದು RCB ಪ್ಲೇಯರ್ಸ್ ಇಲ್ಲೆಲ್ಲ ಇನ್ನ ಬೆಳೆಯಕ್ಕೆ ಚಾನ್ಸ್ ಕೊಡ್ತಾ ಇಲ್ಲ. ಇಲ್ಲಿ ಏನ್ ಮಾಡ್ತಾರೆ, ನೆಕ್ಸ್ಟ್ ಹೋಗಿ ಈಗ ಜಾಕ್ ಕುಮಿನ್ಸ್ ಬೆಸ್ಟ್ ಎಕ್ಸಾಂಪಲ್, ಮುಂಬೈ ಇಂಡಿಯನ್ಸ್ ಹೋಗಿದ್ದಾರೆ, ಅಲ್ಲಿ ಚೆನ್ನಾಗಿ ಕ್ಲಿಕ್ ಆದ್ರೆ ಈಗ RCBಗೆ ವರ್ಸ್ಟ್, RCBಗೆ ಡಿಕ್ಲೈನ್ ಆಗೋದು ಆಕ್ಚುಲಿ. ಅದಕ್ಕೋಸ್ಕರನೇ ನಾವ್ ಹೇಳ್ತಾ ಇರೋದೇನು ಅಂದ್ರೆ ಇನ್ನೊಂದ್ ಸ್ವಲ್ಪ ಪ್ರಾಮಿನೆನ್ಸ್ ಕೊಟ್ರೆ ಅವ್ರು ಕ್ಲಿಕ್ ಆಗ್ತಾರೆ. ಈಗ ಏನಂದ್ರೆ ಎಲ್ಲ ನಾವು ರೆಡಿ ಮಾಡ್ತೀವಿ, ಅಲ್ಲೋಗಿ ಕ್ಲಿಕ್ ಆಗ್ತಾ ಇದಾರೆ ಅಷ್ಟೇ. ಅದು RCB ನಾವು ಹೇಳ್ಕೊಳ್ಳೋದು ಅಷ್ಟೇ sir. Thank you.
Well balanced ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ಈಗ ಜೋಶ್ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್ ಮತ್ತೆ ಆ, ನಮ್ಮ ಸ್ಪಿನ್ನರ್ಗಳಾದ ಕೃಣಾಲ್ ಪಾಂಡ್ಯ ಅವರೆಲ್ಲ ಒಳ್ಳೆ ಪಿಕ್ ಮಾಡಿದ್ದಾರೆ. ಬಟ್ ಇನ್ನೊಬ್ಬ ಫಾಸ್ಟ್ ಬೌಲರ್ನ ಪಿಕ್ ಮಾಡಬೇಕಾಯ್ತು ಅಂತ ಅನಿಸ್ತಿದೆ. ಬಟ್ ಬ್ಯಾಟಿಂಗ್ ವೈಸ್ ಹೋಯ್ತು ಅಂದ್ರೆ ವೆಲ್ ಬ್ಯಾಲೆನ್ಸ್ ಟೀಮ್ ಅನ್ಸುತ್ತೆ. ಫಿಲಿಪ್ ಸಾಲ್ಟ್ಸು, Virat Kohli, ಪಡಿಕಲ್ ಮತ್ತೆ ನಮ್ಮ ರಜ ರಜತ್ ಪಾಟೀದಾರ್ ಇವರೆಲ್ಲ ನೋಡ್ತಾ ಅಂದ್ರೆ ಒಳ್ಳೆ ಟೀಮೇ ಅನ್ಸುತ್ತೆ.
ಸರ್, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗ್ಬೋದು ಸರ್?
ನಮ್ಮ ಪ್ರಕಾರ ಕಿಂಗ್ ಕೊಹ್ಲಿನೇ.
ಕಿಂಗ್ ಕೊಹ್ಲಿನೇ ಕಮ್ ಬ್ಯಾಕ್ ಮಾಡ್ತಾರೆ
ಅವ್ರು ಬಿಟ್ಟರೆ ಬೇರೆ ಬೇರೆ ಆಪ್ಷನೇ ಇಲ್ಲ. ಅವರೇ ಕ್ಯಾಪ್ಟನ್ಸಿ ಮಾಡ್ತಾರೆ, ಕಂಟಿನ್ಯೂ ಮಾಡ್ತಾರೆ.
ಸರ್. ಎರಡ್ ಸಾವಿರದ ನಿನ್ನೆ ನಡೆದಿದ್ದ ಬಿಡ್ಡಲ್ಲಿ ನಿಮ್ಮ ಪ್ರಕಾರ ಯಾವ ಟೀಮು ತುಂಬಾ ಚೆನ್ನಾಗಿ ಖರೀದಿ ಮಾಡಿದ್ರು ಅಂತ?
ಮುಂಬೈ ಇಂಡಿಯನ್ಸ್.
ಮುಂಬೈ ಇಂಡಿಯನ್ಸ್.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಒನ್ ಟು ಲೆವೆನ್ ತನಕ ಎಲ್ಲ ಟ್ವೆಂಟಿ ಟ್ವೆಂಟಿ ಫಿನಿಷರ್ಸ್ ಎಲ್ಲ, ಬೌಲಿಂಗ್ ಎಲ್ಲ ಬ್ಯಾಟಿಂಗ್ ಎಲ್ಲ ಕಂಪ್ಲೀಟ್ ಬ್ಯಾಲೆನ್ಸ್ ಟೀಮ್ ಅಂದರೆ ಮುಂಬೈ ಇಂಡಿಯನ್ಸ್. ಸೊ ನನ್ನ ಪ್ರಕಾರ ಮುಂಬೈ ಅವರು ವೆಲ್ ಪಿಕ್ ಮಾಡಿದ್ದಾರೆ.
ವರ್ಷ ವರ್ಷದಂತ ಈ ಥರ ಈ ಸಲನು ನಮ್ಮ ಕನ್ನಡಿಗರನ್ನ ಬಿಟ್ಬಿಟ್ಟಿದ್ದಾರೆ. ಕೆ ಎಲ್ ರಾಹುಲ್ ಮತ್ತು ಮನೀಶ್ ಪಾಂಡೆ ಅವ್ರನ್ನೆಲ್ಲ ನಮ್ಮ ಟೀಮಿಗೆ ಕರ್ಕೊಂಬೋದಿತ್ತು. ನಮ್ಮ ಕನ್ನಡ ಪ್ಲೇಯರ್ ಇದ್ರಷ್ಟು ನಮ್ಮ RCBಗೆ ಇನ್ನೂ ನೇಮ್ ಜಾಸ್ತಿ ಇರುತ್ತೆ, ಫಾಲೋವರ್ಸ್ ಜಾಸ್ತಿ ಇದ್ದಾರೆ. ಬರೀ ಔಟ್ ಆಫ್ ಸ್ಟೇಟ್ ಅವ್ರನ್ನೇ ನೋಡ್ತಾವ್ರೆ. ಹಂಗಾಗಿ ನಮ್ಮ RCBಗೆ ಫಾಲೋವರ್ಸ್ ಕಡಿಮೆ ಆಗ್ತಾ ಹೋಗ್ತಾರೆ. ಇನ್ನು ನಾವು ಹೇಳೋದಿಷ್ಟೇ, ನಮ್ಮ ಕನ್ನಡಿಗರನ್ನ ಬೆಳೆಸೋಣ ನಾವು ಫಸ್ಟು. ನಮ್ಮ RCB ಪ್ಲೇಯರ್ಸ್ಗಳಿಗೆ ಇನ್ನು ಕರ್ ಕರ್ನಾಟಕದಲ್ಲೇ ಬೇಜಾನ್ ಪ್ಲೇಯರ್ಗಳಿದ್ದಾರೆ, ಅವ್ರನ್ನ ಆಡಿಸ್ಕೊಂಡ್ರೆ ಇನ್ನ ಮುಂದಿನ ದಿನಗಳು ತುಂಬ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ.
ಸರ್, ಇಬ್ರು ಕನ್ನಡಿಗರನ್ನ ತಗೊಂಡಿದ್ದಾರೆ.
ಜೈ RCB.
ಬಟ್ ಅದೇ ಅವ್ರು ತುಂಬಾ ಜನ ಕಮೆಂಟ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ, ಬರೀ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು, ಹಬ್ಬ ಹಬ್ಬದ ಆಚರಣೆಗಳಿಗೆ ಕನ್ನಡದಲ್ಲಿ ಏನಾದ್ರು ಹೇಳ್ಕೊಡ್ಬೇಕು ಅಂತ ಅದಕ್ಕೆ ಮಾತ್ರ ಇಟ್ಕೊಂಡಿದ್ದಾರೆ ಅಂತ ತುಂಬಾ ಜನ ಹೇಳ್ತಾರೆ. ನಿಮ್ಮ ಒಪಿನಿಯನ್ ಏನು ಸರ್?
ಹೌದು, ಅದು ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ಮಾಡ್ತಾವ್ರೆ ಹೊರತು ಕನ್ನಡಿಗರನ್ನ ಆಡಿಸ್ಬೇಕು ಅಂತ ಮಾಡಿಸಲ್ಲ. ಫಸ್ಟ್ ನಾನು ಹೇಳೋದೇನಂದ್ರೆ ಟೀಮ್ ಮ್ಯಾನೇಜ್ಮೆಂಟ್ನ ಚೇಂಜ್ ಮಾಡಬೇಕು. ವಿಜಯ್ ಮಲ್ಯ ಬಿಟ್ಟೋದ್ರು ಬಿಟ್ಟೋದ್ರು, ಫಸ್ಟು ಒಳ್ಳೆ ಕನ್ನಡಿಗರಿಗೆ ಕೊಟ್ಟೋಗ್ಬಿಟ್ಟಿದ್ರೆ ಚೆನ್ನಾಗಿರೋದು ಅಂತ ಅನ್ಕೋತೀನಿ, ಆಯ್ತಾ? ಇಲ್ಲಿ ಮ್ಯಾನೇಜ್ಮೆಂಟ್ ಏನಾಗ್ತದೆ ಅಂದ್ರೆ ಬರೀ foreign players, out of state ಅವ್ರನ್ನೇ ನೋಡಕ್ ನೋಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಪ್ಲೇಯರ್ ಇದ್ದಾರೆ, ಅವ್ರನ್ನ ಬೆಳೆಸ್ಬೇಕು. ಇಲ್ಲಿ ಕೆ ಸಿ ಎಲ್ ಅವರೆಲ್ಲ ಆಡ್ಕೊಂಡು ಬರ್ತಾರೆ ಹುಡುಗರು, ಅವರು ಸುಮ್ಮನೆ ಬೆಂಚಲ್ಲಿ ಇರ್ತಾರೆ. ಅದ್ರ ಬದಲು ಹಿಂಗೆ IPL ಅಲ್ಲಾದ್ರೂ ಒಳ್ಳೆ ಸ್ಟೇಜ್ ಸಿಗ್ಬೇಕು ಅವರಿಗೆ. ಕರ್ನಾಟಕದಲ್ಲಿ ಇರೋ ಪ್ಲೇಯರ್ನ ನಾವು ಕನ್ನಡದವ್ರು ಬೆಳೆಸಲಿಲ್ಲ ಅಂದ್ರೆ ಬೇರೆಯವ್ರು ಬೆಳ್ಸಕ್ ಬರಲ್ಲ. Thank you. Jai RCB.
ಸರಿ, ಮತ್ತೆ ಇನ್ನೊಂದು ಲಾಸ್ಟ್ ಏನಂತಂದ್ರೆ, ಆ, ನಿನ್ನೆ ನಡೆದಿದ್ದ ಬಿಡ್ಡಲ್ಲಿ ಯಾರು ತುಂಬಾ ಚೆನ್ನಾಗಿ ಖರೀದಿ ಮಾಡಿದ್ರು ಅನ್ನೋದು?
ನಿನ್ನೆ ಈಗ ವರ್ತ್ ಪ್ಲೇಯರ್ ಅಂತಂದ್ರೆ ಫಾರಿನ್ ಪ್ಲೇಯರ್ಗಳು ಅಂತ ಹೋದ್ರೆ ನಮಗೆ ನಮ್ಮ ಇಂಡಿಯಾ ಪ್ಲೇಯರಲ್ಲೂ ಭುವನೇಶ್ವರ್ ಕುಮಾರ್ ಓಕೆ ವರ್ತ್, ಒಳ್ಳೆ ಬೌಲಿಂಗ್ ಲೈನ್ ಅಪ್ ಇದೆ. ನಾವಿನ್ನ ನಾವು ಥಿಂಕ್ ಮಾಡ್ಬೋದಿತ್ತು, ಮಹಮ್ಮದ್ ಸಮಿ ಒಬ್ಬರು ಇದ್ರು, ಅವ್ರನ್ನೂ ತಗೊಳಕ್ ಟ್ರೈ ಮಾಡ್ಬೋದಿತ್ತು. ನಮ್ಮವ್ರು ಅದಕ್ಕೆ ಕೈಯೇ ಹಾಕಕ್ ಹೋಗಲ್ಲ, ಆಯ್ತಾ? ಆಮೇಲೆ ಹದಿನಾಲ್ಕು ಕೋಟಿಗೆ ನಮ್ಮ ಕೆ ಎಲ್ ರಾಹುಲ್ ಹೋದ್ರು, ಅವ್ರನ್ನೂ ತಗೊಳಕ್ ಟ್ರೈ ಮಾಡ್ಲಿಲ್ಲ. ಅದನ್ನ ಬೇರೆ ಅವನ್ಯಾರು ಕೆ ಕೆ ಆರ್ ಅಲ್ಲಿ ಆಡಿದ್ದಂತ ವೆಂಕಟೇಶ್ ಅಯ್ಯರ್ಗೆ ಇಪ್ಪತ್ತೇಳು ಕೋಟಿ ಇಪ್ಪತ್ಮೂರು ಕೋಟಿವರೆಗೂ ಹೋಗ್ತಾರೆ.
ಇಪ್ಪತ್ತೈದು.
ಅದೇ ಫಂಡಲ್ಲಿ ನಮ್ಮ ನಮ್ಮ ಕರ್ನಾಟಕದವ್ರನ್ನ ಇಬ್ರು ಪ್ಲೇಯರ್ನ ತಗೊಬೋದಿತ್ತು, ಅದನ್ನ ಯೋಚನೆ ಮಾಡಲಿಲ್ಲ. ಬೆಟರ್ ಈಗ ನಮಗೆ ಭುವನೇಶ್ವರ್ ಕುಮಾರ್ ಸಿಕ್ಕಿರೋದು, ಮತ್ತೆ ಸಾಲ್ಟ್ ಒಳ್ಳೆ ಪ್ಲೇಯರು, ಅಗ್ರೆಸಿವ್ ಆಗಿ ಆಡ್ತಾರೆ, ಒಂದು ಕೀಪರ್ ಆಗುತ್ತೆ, ಒಳ್ಳೆ ಪ್ಲೇಯರ್ ಆಗಿದೆ. ಅಂದ್ರೆ ಪ್ಲೇಯಿಂಗ್ ಇಲೆವೆನ್ ಈಗ ಯೂತ್ಸಿಗೆ ಕೊಟ್ಟಿರೋದ್ರಿಂದ ಬೆಟರ್ ಚೆನ್ನಾಗಿದೆ ನನ್ನ ಪ್ರಕಾರ. ಪ್ಲೇಯಿಂಗ್ ಇಲೆವೆನ್ ಸೂಪರ್, ಬಟ್ ಕರ್ನಾಟಕದಲ್ಲಿ ನಾವು ಕನ್ನಡ ಪ್ಲೇಯರ್ಗಳನ್ನ ಆಡಿಸ್ಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೇ.
ಯಾವಾಗ್ಲೂ ಬಿಡ್ ಮಾಡ್ಬೇಕಾದ್ರೆ ಸುಮ್ಮನೆ ಇದ್ ಮಾಡ್ತಾರೆ ಸರ್. ದುಡ್ಡು ಇರ್ತೈತೆ, ಅಲ್ಲಿ ನೋಡೋದೇ ಇಲ್ಲ, ಸುಮ್ಮನೆ ತಗೊಂಡ್ಬಿಡ್ತಾರೆ ಅಷ್ಟೇ. ಯಾರು ಬೇಕೋ ಅವ್ರು ಇಷ್ಟ ಬಂದಂತೆ. ಬಟ್ ನಮ್ ಕನ್ನಡಿಗ ಎಲ್ಲಿ ಸರ್ ಪ್ರಿಪೇರ್ಸ್ ಬಂತು ಇವತ್ತು?
ಆಯ್ತಾ? ಯಾವಾಗ ನೋಡ್ರು ಎಲ್ಲ ಬಿಡ್ ಮಾಡ್ತಾ ಇರ್ತೀವಿ, ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರ್ತಾರೆ ಅಷ್ಟೇ. ಆ ಪ್ಲೇಯರ್ಗೆ ನೋಡೋಣ, ಈ ಪ್ಲೇಯರ್ ಸರ್ ನೋಡ್ಬೇಕು ಸರ್, ಈ ಪ್ಲೇಯರ್ಗಳು ತೋರ್ಬೇಕು ಸರ್. ಇವಾಗ ಇವಾಗ ಕರ್ನಾಟಕದಲ್ಲಿ ಇಟ್ಕೊಂಡು ಒಳ್ಳೊಳ್ಳೆ ಪ್ಲೇಯರ್ಗಳನ್ನ ತೊಗೊಂಡ್ಬರ್ಬೇಕು. ಯಂಗ್ಸ್ಟರ್ಸ್ ಇದ್ದಾರೆ, ಎಂತೆಂಥವ್ರು ಇದ್ದಾರೆ. ಇವತ್ತು ಏನು ತೋರಲ್ಲ, ಸುಮ್ಮನೆ ಅವ್ರು ಸುಮ್ಮನೆ ನಿಂತ್ಕೊಂಡಿರ್ತಾರೆ, ಬಿಡ್ ಮಾಡೋಕ್ಕೆ ನೋಡ್ತಾ ಇರ್ತಾರೆ, ಆಯ್ತಾ? ಅವ್ರು ಯಾರು ಹತ್ತು ಕೋಟಿ ತೊಗೊಂಡ್ರೆ ಇದು ಕೂಡ ಮಾಡ್ಬೇಕು ಸರ್. ಒಳ್ಳೊಳ್ಳೆ ಪ್ಲೇಯರ್ ತೊಗೊಬೇಕು ಸರ್. ಆಯ್ತು, ತರ್ಬೇಕು. ರಾಹುಲ್ನವ್ರು ತರಬೇಕು, ಮನೀಶ್ ಪಾಂಡೆಯವ್ರು ಇಲ್ವಾ, ಮನೀಶ್ ಪಾಂಡೆಯವ್ರು ತರಬೇಕು. ನಮ್ಮ ಕರ್ನಾಟಕ ಯಾರನ್ನೂ ಇದ್ದಿಲ್ಲ ಸರ್. ಒಂದು ಉದಾಹರಣೆ, ವಿಜಯ್ ಮಲ್ಯ ಸರ್ ಯಾವತ್ತೇ ಆಗಲಿ ನಿಂತ್ಕೊಂಡಾಗ ಹೇಳೋರು ಅವಾಗ, ನೋಡಪ್ಪ ಏ ನಮ್ಮ ಕನ್ನಡ ಹುಡ್ಗ ಆಯ್ತಾ, ಅವ್ನು ಆಡ್ಬೇಕು, ಅವ್ನು ಪ್ರಿಫರೆನ್ಸ್ ಕೊಡ್ಬೇಕು ಅಂತ ಮೊದ್ಲು ನಿಂತ್ಕೊಳ್ಳಿ, ನಮ್ಮ ಹುಡುಗ ಯಾರು ಮುಟ್ಬೇಡಿ ಅಂತ ಹೇಳೋ ಅನಿಲ್ ಕುಂಬ್ಳೆ ಸರ್ನ. ಇವತ್ತೆಲ್ಲೋಯ್ತದು? ಇಲ್ಲಿ ಇವ್ರ ಮ್ಯಾನೇಜ್ಮೆಂಟೇ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಇಷ್ಟ ಬಂದ ತಗೊಂತಾರೆ, ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ತಾರೆ ಸರ್. ಏನಕ್ಕೆ ಮಾಡ್ಬೇಕು? ಎಲ್ಲ ಫ್ರಾನ್ಸ್ ಕೊಡಿ ಯಂಗ್ಸ್ಟರ್ಸ್ಗೆ ಒಳ್ಳೆ ಪ್ಲೇ ಅಂತ. Virat Kohli ಸರ್ ಅಂತ ಇಟ್ಕೊಂಡು ಇಂಡಿಯಾದಲ್ಲಿ ಅಂತ ಅಂತ ಒಳ್ಳೆ ರೆಕಾರ್ಡ್ ಬ್ಯಾಟ್ಸ್ಮನ್ ಅಂತ ಬ್ಯಾಟ್ಸ್ಮನ್ ಇಟ್ಕೊಂಡು ತರಲಿ ಅಂತ ಇದು ಮಾಡ್ಕೊಂಡು ಇವರೇ ಪ್ಲೇಯರ್ಸ್ ಇವಾಗ ಹೆಂಗೆ ಸೆಲೆಕ್ಟ್ ಮಾಡ್ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ವಾ ಆಡ್ಸಕ್ಕಲ್ಲೂ.
ಸರ್, ಅಂದ್ರೆ ಆ, ನೆನ್ನೆ ತಗೊಂಡಿರೋ ಬಿಡ್ಡಲ್ಲಿ ಬ್ಯಾಲೆನ್ಸ್ಡ್ ಆಗಿದೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ, ನಿಮ್ಮ opinion?
Sir balance fifty fifty ಇದೆ ಸರ್ ಅಷ್ಟೇ, ಆಯ್ತಾ? ಈ ಸಲನೂ ಆಯ್ತಾ, ನಾವು ಪ್ರತಿ ಸಲ ಹೋದಾಗ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದು ನಾವು ಹೇಳ್ಕೊಂಡ್ ಬರ್ತಾನೆ ಇದ್ದೀವಿ, ಆಯ್ತಾ? ಹತ್ತು ವರ್ಷ ಹದಿನೈದು ವರ್ಷ ಇದೇನೆ ಹೇಳ್ಕೊಂಡ್ ಬರ್ತಾ ಇದ್ದೀವಿ. ಬಟ್ ಅಂದ್ರೆ ಹೆಂಗ್ ಗೊತ್ತಾ, ಇರೋ ಟೀಮ್ನ ಚೆನ್ನಾಗಿ ಬಿಲ್ಡಪ್ ಮಾಡೋಗ್ಲಿ ಸರ್, ಚೆನ್ನಾಗಾಗ್ಲಿ ಅಷ್ಟೇ.
ಸರ್ ಓಕೆ, ನಿನ್ನೆ ನಡೆದಿದ್ದ ಬಿಡ್ಡಲ್ಲಿ ಯಾವ ಟೀಮ್ಗಳು ತುಂಬಾ ಚೆನ್ನಾಗಿ ಖರೀದಿ ಮಾಡಿದ್ರು ನಿಮ್ಮ ಪ್ರಕಾರ?
ಹಾ ಸರ್, ನನಗೆ ಕಲ್ಕತ್ತಾ ಕೆ ಕಲ್ಕತ್ತಾ ಕೆ ಕೆ ಆರ್ ಒಳ್ಳೆ ಚೆನ್ನಾಗಿ ಇದು ಮಾಡಿದ್ದಾರೆ ಸರ್.
ಕೋಲ್ಕತ್ತಾ ಕೆ ಕೆ ಚೆನ್ನಾಗಿ ಇದ್ ಮಾಡಿದ್ರು. ಸೂಪರ್.
ಲಿವಿಂಗ್ ಸ್ಟೋನ್ ತಗೊಂಡಿದ್ದು ಒಳ್ಳೆ ಪ್ಲೇಯರೇ. ಹ್ಮ್ ನೋಡ್ಬೇಕು, ಹೋದ್ ಸಲ ಏನು ಆಡಿಲ್ಲ ಅವನು. ಈ ಸಲ RCB ಬಂದನ, ಏನು ಆಡ್ತಾನೋ ಇಲ್ಲ ನೋಡ್ಬೇಕು, ನೋಡೋಣ.
ಕೆ ಎಲ್ ರಾಹುಲ್ ನ ತಗೋತಾರೆ ಅಂತ ತುಂಬಾ ಜನ ಅನ್ಕೊಂಡಿದ್ರು, ತಗೊಳ್ಳಿಲ್ಲ.
ಅನ್ಕೊಂಡಿದ್ರು, ತಗೊಳ್ಳಿಲ್ಲ ಅಷ್ಟೇ. ಅವನಿಗೆ ಆಸೆ ಐತೆ ಆಡ್ಬೇಕಂತ, ತಗೊಂಡಿಲ್ಲ.
ಹಾ,
ಜಡ್ಜ್ಮೆಂಟ್ ತಗೊಳೋದೆಲ್ಲ ಕರೆಕ್ಟಾಗಿ ತಗೊಂಡಿಲ್ಲ ಈ ಸಲ ಪ್ಲೇಯರ್ನ. ಹೋದ್ ಸಲನ ಸ್ವಲ್ಪ ಸ್ಟ್ರಾಂಗ್ ಇತ್ತು, ಇವಾಗ ಏನಿಲ್ಲ.
I P L team ಅಲ್ಲಿ ಕನ್ನಡಿಗರೇ ಇಲ್ಲ, ಬರೀ ಇಬ್ಬರೇ ಇರೋದು ಕನ್ನಡಿಗರು.
ಕನ್ನಡಿಗರೇ ಇಲ್ಲ. ಆ, ಚೆನ್ನೈ ಕಡೆಗೆ ಬೆಂಗಳೂರು ಪ್ಲೇಯರ್ನ ಬಿಟ್ಕೊಟ್ಟಾರೆ. ಆ, ಅದೇ RCB ಕಡೆ ತಗೊಂಡಿದ್ರೆ ಅವನು ಸ್ವಲ್ಪ ತೋ ಏನೋ ಆಟ ತೋರಿಸಿದ್ರೆ ಅವನು ಒಳ್ಳೆ ಹೆಸರಾಗಿರೋದು. ಕನ್ನಡಿ ಪ್ಲೇಯರ್ನ RCB ಆಡಿಸೋದಕ್ಕಿಂತ ಚೆನ್ನೈ ಬೇರೆ ಟೀಮಲ್ಲೇ ಆಡಿಸ್ತಾರೆ ಜಾಸ್ತಿ.
ನಿಮ್ ಭಾಷೆಯಲ್ಲಿ, ಆ ಅಂದ್ರೆ ನಿಮ್ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಏನಾದ್ರು ಮ್ಯಾನೇಜ್ಮೆಂಟ್ ಏನಾದ್ರು ಹೇಳೋದಿದ್ರೆ ಹೇಳ್ಬಿಡಿ.
ಹಾ,
ಹಾ
ಮ್ಯಾನೇಜ್ಮೆಂಟಿಗೆ
ಹಾ ಕಮಾನ್, ಸಖತ್ತು. ಹಾ ಕಮಾನ್, ಶುರು.
ಯಪ್ಪ,
ಚೆನ್ನಾಗಿದೆ, ಹೇಳಿ ಬ್ರೋ, ಹೇಳು. ಹಾ. ಒಂದು ವಾಕ್ಯದಲ್ಲಿ ಉತ್ತರಿಸ್ಬಿಡು.
ಒಂದೇ ಹೋಗಿದ್ದಲೆ
ಹಾ,
ಏನ್ ಬೈಬೇಕಪ್ಪ ಅವನಿಗೆ, RCB ಅವನಿಗೆ.
ಚೆನ್ನಾಗಿದ್ಯಾ?
C R C B team ತುಂಬ ಚೆನ್ನಾಗಿದೆ. Virat Kohli ಅಂತೂ ಸೂಪರ್ ಆಗಿ ಆಡ್ತಾ ಇದ್ದಾರೆ. ಈ ಸಲನೂ Virat Kohli ನಮ್ಮ ಟೀಮ್ಗೆ ಇರಬೇಕು. RCBಗೆ ಎಲ್ಲ ಒಳ್ಳೆ ಬೌಲರ್ಸ್ ಬೇಕು. ಆ, ಹಾಗಾಗಿ ಚೆನ್ನಾಗಿ ಆಡ್ತಾರೆ. RCB ಅಂತೂ ಈ ಸಲ ಕಪ್ ಹೊಡಿತದೆ ಸರ್, ಪಕ್ಕಾ ಸರ್.
ಪಕ್ಕನ?
I P L cup ಹೊಡಿತದೆ. Super ಆಗಿದೆ, ಟೀಮ್ ಸ್ಟ್ರೆಂತ್ ಇದೆ. ಹಾಗಾಗಿ RCB ಚೆನ್ನಾಗಿ ಆಡ್ತಾರೆ.
ಈಗ ಟೀಮ್ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ತ- ತುಂಬಾ ಸ್ವಲ್ಪ ಬೇಜಾರು. ಏನಕ್ಕೆ ಅಂತಂದ್ರೆ ಕನ್ನಡದವರು ಹದ್ನಾಲ್ಕು ಕೋಟಿ, ಇನ್ನು ಎರಡು ಕೋಟಿ ಸ್ವಲ್ಪ ಬೀಟ್ ಮಾಡಿದ್ರೆ ಹನ್ನೆರಡು ಕೋಟಿ ಗಂಟ ಬೀಟ್ ಮಾಡೋದು, ಇನ್ನು ಎರಡು ಕೋಟಿ ಬೀಟ್ ಮಾಡಿದ್ರೆ ಕೆ ಎಲ್ ರಾಹುಲ್ ಸಿಕ್ತಿದ್ದ.
ಮನೆ ಮಗ ಕೆ ಎಲ್ ರಾಹುಲ್ನ ಬಿಟ್ಟ.
ಅದು ಸ್ವಲ್ಪ ಬೇಜಾರಾಗಿದೆ ಮನ್ಸಿಗೆ. ಆರ್ತಿ ಇವನ್ ಬಂದಿದ್ದಾನೆ, ಪಡಿಕಲ್ ಬಂದಿದ್ದಾನೆ, ಸ್ವಲ್ಪ ಖುಷಿ ಆಯಿತು ನಮ್ ಕನ್ನಡಿಗ. ಮತ್ತೆ ಮನೋಜ್ ಭಾಂಡಗೆರೆ ಬಂದಿದ್ದಾನೆ, ಕನ್ನಡದವನು, ಸ್ವಲ್ಪ ಚೆನ್ನಾಗಿದ್ದಾನೆ.
ಲಿವಿಂಗ್ ಸ್ಟೋನ್, ಲಿವಿಂಗ್ ಸ್ಟೋನ್.
ಲಿವಿಂಗ್ ಸ್ಟೋನ್ ಬೆಂಕಿ ಬ್ಯಾಟಿಂಗ್.
ಕನ್ನಡಿಗರಲ್ಲಿ ಬಂದು ಇಬ್ಬರು ತಗೊಂಡಿದ್ದಾರೆ. ಸಾಲ್ಟ್ ಇದ್ದಾನೆ ಓಪನರು, ಕೊಹ್ಲಿ ಈ ಸಲ ಕ್ಯಾಪ್ಟನ್ ಕೊಹ್ಲಿ ಆಡಿಸ್ತಿದ್ದಾನೆ, ತುಂಬಾ ಚೆನ್ನಾಗಿದೆ. ಟೀಮ್ ಟೀಮ್ ಚೆನ್ನಾಗಿದೆ ಈ ಸಲ. ಈ ಸಲ ಕಪ್ ನಮ್ದು.
ಭುವನೇಶ್ವರ್ ಬಂದಿದ್ದಾನೆ ಪೇಸ್ ಅಟ್ಯಾಕ್.
ಹದಿನೇಳು ವರ್ಷದಿಂದ ಯಾವ ಟೀಮ್ ತುಂಬಾ ಚೆನ್ನಾಗಿ ಬಿಡ್ ಮಾಡ್ತು ನಿಮ್ಮ ಪ್ರಕಾರ?
ಸನ್ರೈಸ್
ಹೈದರಾಬಾದ್.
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 ಪ್ರತಿ ವರ್ಷನೂ ಅದೇ ಕ್ವಾರ್ಟರ್ ಫೈನಲ್ ಬರೋದು.
ಅದೇ ಪಕ್ಕ ಶೋರ್. ಓಕೆ, ಆರ್ ಸಿ ಬಿಲಿ ಯಾರನ್ನ ತುಂಬಾ ಮಿಸ್ ಮಾಡ್ಕೋತೀರಾ ನೀವು?
A B de Villiers.
Okay, ನೀವು bro?
Will Jacks.
Will Jacks. Bro ನೀವು?
A B de Villiers.
Okay bro ನೀವು?
K L Rahul bro.
K L Rahul. Bro ನೀವು?
Virat Kohli.
ನಾವು ಸಿರಾಜ್ ನ ಮಿಸ್ ಮಾಡ್ಕೊಂತೀವಿ.
ಮಾಡ್ಕೋತೀರಾ ಬ್ರೋ? ನೀವು ಯಾರನ್ನ?
A B D A B D.
A B D. ನೀವು?
Siraj.
Siraj. Okay, in last question, ಈ ಸತಿ ಯಾರು ಸೂಪರ್ ಆಗಿ ಆಡ್ತಾರೆ ಈ ವರ್ಷ? ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಆರ್ ಸಿ ಬಿ ಇರೋ ಟೀಮ್ ಅಲ್ಲಿ ಯಾರು ತುಂಬಾ ಸಖತ್ತಾಗಿ ಆಡ್ತಾರೆ? ಓಕೆ, ಆರೆಂಜ್ ಕ್ಯಾಪ್ ಯಾರು ಹೊಡಿತಾರೆ?
ಕಿಂಗ್ ಕೊಹ್ಲಿ.
ಟೀಮ್ ಅಲ್ಲಿ ಕನ್ನಡಿಗರೇ ಆಗ್ಲಿ, ಹಿಂದಿದವರು ಆಗ್ಲಿ, ಯಾರಾದ್ರೂ ಆಗ್ಲಿ, ಒಗ್ಗಟ್ಟಾಗಿ ಆಡಿದ್ರೆ ಕಪ್ ನಮ್ದೇ ಇರುತ್ತೆ. ಜೈ ಕರ್ನಾಟಕ.
ಸೂಪರ್ ಸರ್. ಸರ್ ನೀವು ನಿಮ್ಗೆ ಏನಾದ್ರು ಒಪಿನಿಯನ್ ಏನಾದ್ರು ಹೇಳಕ್ ಇಷ್ಟ?
ಈ ಸಲ ಕಪ್ ನಮ್ದೆ.
ಸರ್.
ಈ ಸಲ ಕಪ್ ನಮ್ದೇ. ಟೀಮಲ್ಲಿ ನಮ್ಮ ಕರ್ನಾಟಕ ಅವರು, ಬೆಂಗಳೂರು ಅವರು ಜಾಸ್ತಿ ಜನ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಕಪ್ ನಮ್ದೇ. ಕರ್ನಾಟಕ ಅವರು ಜಾಸ್ತಿ ಇರಬೇಕು.